ಮುಖದಲ್ಲಿ ಇದು PIGMENTATION ಇದೆ ಅಂತ ಇಟ್ಕೊಳ್ಳಿ, ಅಥವಾ ಜಾಸ್ತಿ ಪಿಂಪಲ್ಸ್ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಅಲ್ಲಲ್ಲಿ ಫುಲ್ಲು ಡಾರ್ಕ್, ಅಲ್ಲಲ್ಲೇ ಡಾರ್ಕ್ ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ಅದೆಷ್ಟೋ ಈಗ PIGMENTATION ನಿಮಗೆ ಗೊತ್ತು, ಎಷ್ಟೇ ಕಷ್ಟಪಟ್ಟರು ಅದು PIGMENTATION ಹೋಗೋದಿಲ್ಲ. ಆಗ ನಮ್ಮಲ್ಲಿ ಇಲ್ಲಿ ಬಂದಾಗ ನೋಡ್ಬೇಕಂತಂದ್ರೆ, ಈಗ ನಾವು HYPNOTISE ಅಂತ ನಾವು ಮಾಡಿದಾಗ ಆ ಒಂದು PIGMENTATION ಮುಖದಲ್ಲಿ ಏನು ಡಾರ್ಕ್ನೆಸ್ ಇದೆ ಅಥವಾ ಪಿಂಪಲ್ಸ್ ಇದೆ, ಮತ್ತೆ ನಿಮಗೆ ಈ ತರ ಸಮಸ್ಯೆಗಳ ಅನುಭವಿಸೋರ್ಗೆ ಏನಾಗಿರುತ್ತೆ ಅಂದ್ರೆ, ಅಯ್ಯೋ ಏನಪ್ಪಾ ನನ್ನ ಮುಖ ಈ ತರ ಇದೆ, ನಂಗೆ ಹಿಂಗೆ ಈ ತರ ಆಗ್ಬಿಟ್ನಲ್ವಾ ಅಂತವ್ರು ಒಂಥರ ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ.
ಹ್ಮ್ ಹೌದು, ಖಂಡಿತ. ಹ್ಮ್
ಆ ಅಂತ ಒಂದು ಸಂದರ್ಭದಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ, ನಾವು HYPNOTISE ಅನ್ನ ಮಾಡಿದಾಗ ಅದರಲ್ಲಿ ಒಂದು ಟೆಕ್ನಿಕ್ ಬರುತ್ತೆ. ಆ ಟೆಕ್ನಿಕ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಮುಖವನ್ನ ವಾಶ್ ಮಾಡ್ತೀವಿ. ವಾಶ್ ಮಾಡೋದು ಅಂದ್ರೆ ಇಲ್ಲಿ ಬ್ಯೂಟಿ ಪಾರ್ಲರ್ ಅಲ್ಲಿ ವಾಶ್ ಮಾಡೋ ತರ ಆ ತರ ವಾಶ್, ಆ ತರ ಫೇಶಿಯಲ್ ಅಲ್ಲ. ಆ ವಾಷಿಂಗ್ ಅಲ್ಲಿ ಅವರ ಮೈಂಡ್ ಅನ್ನ, ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ನಾವು ಅಲರ್ಟ್ ಮಾಡಿರ್ತೀವಿ. ಆ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ನಾವು ಅಲರ್ಟ್ ಮಾಡಿ ಆ ಸಬ್ ಕಾನ್ಶಿಯಸ್ ಮೈಂಡ್ ಮುಖಾಂತರ ಆ ಫೇಸ್ ಅನ್ನ ವಾಶ್ ಮಾಡುವಂಥದ್ದು. ಆಗ ನಮ್ಮ ಮೈಂಡ್ ಏನ್ ಮಾಡುತ್ತೆ, ನಾವು ಕೇಳಿದ್ದನ್ನ ನಮ್ಮ ಮೈಂಡ್ ಇರೋದೇ ನಾವು ಕೇಳಿದ್ದನ್ನ ಕೊಡೋದಕ್ಕೆ. ಆದ್ರೆ ಇಲ್ಲಿ ನಮ್ಗೆ ಗೊತ್ತಿಲ್ಲ ಅಷ್ಟೇ, ನಮ್ಮ ಮೈಂಡ್ ಕೆಪಾಸಿಟಿ ನಮ್ಗೆ ಗೊತ್ತಿಲ್ಲ ಅಷ್ಟೇ. ಅದೇ ನಮ್ಮ ಮೈಂಡ್ ಇಪ್ಪತ್ನಾಲ್ಕು ಅವರು ಕೊಡಕ್ಕಂತಾನೆ ರೆಡಿ ಇರುತ್ತೆ. ನಮ್ಗೇನ್ ಬೇಕು ನಮ್ಗೇನ್ ಬೇಡ ಕೊಡಕ್ ಅದು ರೆಡಿ ಇರುತ್ತೆ. ತುಂಬಾ ಸಿಂಪಲ್ ಇರುತ್ತೆ, ಕೇಳೋದಕ್ಕೆ ತುಂಬಾ ಸಿಂಪಲ್ ಇರುತ್ತೆ. ಏನೋ ನಂಗೆ ನೈಟ್ ಆದ್ರೆ ನಿದ್ದೆ ಬರಲ್ಲ, ನಂಗೆ ನೈಟ್ ಎಲ್ಲ ಏನೇನೋ ಯೋಚನೆ ಬರುತ್ತೆ. ಕೇಳಿದವ್ರಿಗೆ ಏನನ್ಸುತ್ತೆ, ಅಯ್ಯೋ ನೀನು ನೀನ್ ಮಾಡೋಂಥ ಕೆಲಸಗಳಾಗಿದೆ, ಊಟ ಮಾಡಿದ ತಕ್ಷಣ ನಾವು ವಾಶ್ರೂಮ್ಗೆ ಹೋಗ್ಬೇಕಂತಿರುತ್ತೆ. ತುಂಬಾ ದೊಡ್ಡ ಸಮಸ್ಯೆ ಅದು. ಸಿಂಪಲ್ ಸಿಂಪಲ್ ಆಗಿ ಮರ್ತೋಗೋದು ಅಂದ್ರೆ ದೊಡ್ಡ ದೊಡ್ಡ ವಿಷಯಗಳಂತಲ್ಲ.
ಇವಾಗ ಫೋನ್ ಎಲ್ಲಿಟ್ಟಿರ್ತೀವಿ, ಮರ್ ಕೈಯಲ್ಲಿ ಹಿಡ್ಕೊಂಡಿರ್ತೀವಿ, ಎಲ್ಲಿದೆ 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 ಅಂತ ಹುಡುಕ್ತಾ ಇರ್ತೀವಿ.
ಹಾ ಹುಡುಕ್ತಾ ಇರ್ತೀವಿ. ಈ ರೀತಿಯಾಗಿ ಏನಾಗುತ್ತೆ ಅಂದ್ರೆ ಹಲವಾರು ತರದಲ್ಲಿ ನಾವು ಇದು ಮಾಡ್ತಾ ಇರ್ತೀವಿ. ಮಿಸ್ಕರ ಮೇಡಮ್ ನನಗೆ HYPNOTISE ಮಾಡಿ ಮೇಡಮ್, ಸಿಕ್ಕಿದಕ್ಕೆಲ್ಲ HYPNOTISE ಮಾಡೋಕ್ಕಾಗಲ್ಲ ಮೇಡಮ್, ನೀವು HYPNOTISE ಮಾಡ್ತೀರಾ ಅಂತ ಬಂದೆ, ನೀವು ಮಾಡ್ಲೇ ಇಲ್ಲ ಅಂದ್ರೆ ಅದಕ್ಕೆ ಅವಶ್ಯಕತೆ ಇರೋದಿಲ್ಲ. ಟೈಮ್ ಪಾಸ್ಗೆ HYPNOTISE ಮಾಡೋದಲ್ಲ, ರೇಖಿ ಅದು ನಾವು ಟೈಮ್ ಪಾಸ್ಗೆ ಮಾಡ್ಬೋದು, ಬಟ್ HYPNOTISE ಆ ಥರ ಅಲ್ಲ. ಈ ರೀತಿಯಾಗಿ ಅನೇಕ ಸಮಸ್ಯೆಗಳಿಗೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡೇ ಒಂದು ಮೆಡಿಸಿನ್.
ಈಗ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತವೆ. ಅದರಲ್ಲಿ ಕೆಲವೊಂದು ಸಮಸ್ಯೆಗಳು ಸಿಲ್ಲಿ ಸಿಲ್ಲಿ ಅಂತ ಬೇರೆಯವ್ರಿಗೆ ಅನ್ನಿಸ್ಬೋದು, ಆದ್ರೆ ಪರ್ಸನಲ್ ಆಗಿ ಅನುಭವಿಸ್ತಾರಲ್ಲ ಅವ್ರಿಗೆಲ್ಲ ತುಂಬಾ ದೊಡ್ಡದು ಆ ಸಮಸ್ಯೆನೇ ದೊಡ್ಡದಾಗಿ ಕಾಡ್ತಾ ಇರುತ್ತೆ. ಅಂತ ಸಮಸ್ಯೆಗಳಿಗೂ ಪರಿಹಾರ ಇದೆಯಾ ರೇಖಿ ವಿಧಾನದಲ್ಲಿ?
ಖಂಡಿತ ಇದೆ. ರೇಖಿಯಲ್ಲೋದೇ HYPNOTISE ಮೇನ್ ಇದೆ. ಈಗ ನೋಡಿ, ಇವಾಗ ಒಂದ್ ನಾನು ಎಕ್ಸಾಂಪಲ್ ಕೊಡ್ತೀನಿ. ಈಗ ಯಾವುದೋ ಒಂದು ವ್ಯಕ್ತಿಗೆ ಮುಖದಲ್ಲಿ ಇದು PIGMENTATION ಇದೆ ಅಂತ ಇಟ್ಕೊಳ್ಳಿ, ಅಥವಾ ಜಾಸ್ತಿ ಪಿಂಪಲ್ಸ್ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಅಲ್ಲಲ್ಲಿ ಫುಲ್ಲು ಡಾರ್ಕ್, ಅಲ್ಲಲ್ಲೇ ಡಾರ್ಕ್ ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ಅದೆಷ್ಟೋ ಈಗ PIGMENTATION ನಿಮಗೆ ಗೊತ್ತು, ಎಷ್ಟೇ ಕಷ್ಟಪಟ್ಟರು ಅದು PIGMENTATION ಹೋಗೋದಿಲ್ಲ. ಒಂದ್ ವೇಳೆ ನಾವು ಟ್ರೀಟ್ಮೆಂಟ್ ತಗೊಂಡು ಕ್ರೀಮ್ ಅದು ಇದು ಹಚ್ಚಿದ್ರು ಅಲ್ಲೆಲ್ಲ ಪಿಂಕಿಶ್ ಆಗಿ ಆಗೋಗುತ್ತೆ, ಪಿಂಕ್ ಕಲರ್ ಬಂದ್ಬಿಡುತ್ತೆ. ಆಗ ನಮ್ಮಲ್ಲಿ ಇಲ್ಲಿ ಬಂದಾಗ ನೋಡ್ಬೇಕಂತಂದ್ರೆ, ಈಗ ನಾವು HYPNOTISE ಅಂತ ನಾವು ಮಾಡಿದಾಗ ಆ ಒಂದು PIGMENTATION ಮುಖದಲ್ಲಿ ಏನು ಡಾರ್ಕ್ನೆಸ್ ಇದೆ ಅಥವಾ ಪಿಂಪಲ್ಸ್ ಇದೆ, ಅದು ಹೇಳ್ಕೊಳಗೆ ಏನು ಬಿಡಿ ಇರ್ಲಿ ಬಿಡಿ ನೀನ್ ಯಾರು ನೋಡ್ಬೇಕು ಅನ್ನೋದು ಅದು ಬೇರೆ ಕಡೆಯಿಂದ ಆ ಥರ ನಮ್ಗೆ ಬರ್ತಾ ಇರುತ್ತೆ. ಮತ್ತೆ ನಿಮ್ಗೆ ಈ ತರ ಸಮಸ್ಯೆಗಳ ಅನುಭವಿಸೋರ್ಗೆ ಏನಾಗಿರುತ್ತೆ ಅಂದ್ರೆ, ಅಯ್ಯೋ ಏನಪ್ಪಾ ನನ್ನ ಮುಖ ಈ ಥರ ಇದೆ, ನಂಗೆ ಹಿಂಗೆ ಈ ಥರ ಆಗ್ಬಿಟ್ನಲ್ವಾ ಅಂತವ್ರು ಒಂಥರ ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ.
ಹ್ಮ್ ಹೌದು, ಖಂಡಿತ. ಹ್ಮ್
ಆ ಅಂತ ಒಂದು ಸಂದರ್ಭದಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ, ನಾವು HYPNOTISE ಅನ್ನ ಮಾಡಿದಾಗ ಅದರಲ್ಲಿ ಒಂದು ಟೆಕ್ನಿಕ್ ಬರುತ್ತೆ. ಆ ಟೆಕ್ನಿಕ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಮುಖವನ್ನ ವಾಶ್ ಮಾಡ್ತೀವಿ. ವಾಶ್ ಮಾಡೋದು ಅಂದ್ರೆ ಇಲ್ಲಿ ಬ್ಯೂಟಿ ಪಾರ್ಲರ್ ಅಲ್ಲಿ ವಾಶ್ ಮಾಡೋ ತರ ಆ ತರ ವಾಶ್, ಆ ತರ ಫೇಶಿಯಲ್ ಅಲ್ಲ. ಆ ವಾಷಿಂಗ್ ಅಲ್ಲಿ ಅವರ ಮೈಂಡ್ ಅನ್ನ, ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ನಾವು ಅಲರ್ಟ್ ಮಾಡಿರ್ತೀವಿ. ಆ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ನಾವು ಅಲರ್ಟ್ ಮಾಡಿ ಆ ಸಬ್ ಕಾನ್ಶಿಯಸ್ ಮೈಂಡ್ ಮುಖಾಂತರ ಆ ಫೇಸನ್ನು ವಾಶ್ ಮಾಡುವಂಥದ್ದು. ಅಂದರೆ ಅವ್ರ ಮೈಂಡೇ ರೆಡಿಯಾಗಿ ನನ್ನ ಸ್ಕಿನ್ ಹಿಂಗೆ ಬೇಕು, ಈಗ ನಾನು ಇದೀನಿ, ನಂಗೆ ಈ ಥರ ಸ್ಕಿನ್ ನನಗೆ ಬೇಕು, ನನ್ನ ಸ್ಕಿನ್ ಯಾಕೆ ಈ ಥರ ಇದೆ, ನಂಗೆ ಈ ಥರ ಸ್ಕಿನ್ ನಂಗೆ ಬೇಕಾಗಿಲ್ಲ, ನಂಗೆ ಈ ಥರ ಬೇಕು ಅಂತ ಮೈಂಡನ್ನು, ನಮ್ಮ ಮೈಂಡನ್ನು ಇಲ್ಲಿ ನಾವೇ ಕೇಳುವಂಥದ್ದು. ಆಗ ನಮ್ಮ ಮೈಂಡ್ ಏನು ಮಾಡುತ್ತೆ, ನಾವು ಕೇಳಿದ್ದನ್ನ ನಮ್ಮ ಮೈಂಡ್ ಇರೋದೇ ನಾವು ಕೇಳಿದ್ದನ್ನ ಕೊಡೋದಕ್ಕೆ. ಆದ್ರೆ ಇಲ್ಲಿ ನಮಗೆ ಗೊತ್ತಿಲ್ಲ ಅಷ್ಟೇ, ನಮ್ಮ ಮೈಂಡ್ ಕೆಪಾಸಿಟಿ ನಮಗೆ ಗೊತ್ತಿಲ್ಲ ಅಷ್ಟೇ. ಅದೇ ನಮ್ಮ ಮೈಂಡ್ ಇಪ್ಪತ್ನಾಲ್ಕು ಅವರು ಕೊಡಕ್ಕಂತಾನೆ ರೆಡಿ ಇರುತ್ತೆ. ನಮ್ಗೇನ್ ಬೇಕು ನಮ್ಗೇನ್ ಬೇಡ ಕೊಡಕ್ ಅದು ರೆಡಿ ಇರುತ್ತೆ. ಆದ್ರೆ ಅದನ್ನ ನಾವು ಮಾಡೋದಕ್ಕೆ ಅಥವಾ ಅದನ್ನ ನಾವು ಯೂಸ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಒಂದು ಟೈಮ್ ಇರಲ್ಲ ಅಂತ ಒಂದ್ ಹೇಳ್ತೀವಿ. ಇನ್ನೊಂದು ಮೆಥಡ್ ಗೊತ್ತಿಲ್ಲ, ಯಾವ ರೀತಿ ಮಾಡ್ಕೋಬೇಕನ್ನೋ ಮೆಥಡ್ ಗೊತ್ತಿಲ್ಲ. ಆದ್ದರಿಂದ ನಾವು ಸಮಸ್ಯೆಯಿಂದ ಹೊರಗಡೆ ಬರೋಕ್ಕೆ ಕಷ್ಟ ಆಗುತ್ತೆ. ಇನ್ನು ಕೆಲವು ನೋಡಿ ವೆರಿ ಸಿಂಪಲ್ ಸಿಂಪಲ್, ಅವ್ರಿಗೆ ಏನಂತ ಗೊತ್ತಿಲ್ಲ. ಈಗ ತುಂಬ ಸಿಂಪಲ್ ಇರುತ್ತೆ, ಕೇಳೋದಕ್ಕೆ ತುಂಬ ಸಿಂಪಲ್ ಇರುತ್ತೆ. ಏನೋ ನಂಗೆ ನೈಟ್ ಆದ್ರೆ ನಿದ್ದೆ ಬರಲ್ಲ, ನಂಗೆ ನೈಟೆಲ್ಲ ಏನೇನೋ ಯೋಚನೆ ಬರುತ್ತೆ. ಕೇಳಿದವ್ರಿಗೆ ಏನನ್ಸುತ್ತೆ, ಅಯ್ಯೋ ನೀನು ನೀನು ಮಾಡೋವಂಥ ಕೆಲಸಗಳಾಗಿದೆ, ನೀನು ಪಡೋವಂಥ ಕಷ್ಟ ಆ ಥರ ಇರುತ್ತೆ, ಅದಕ್ಕೆ ಹಿಂಗೆ ನೈಟೆಲ್ಲ ನೀನು ಅದನ್ನೇ ಯೋಚನೆ ಮಾಡ್ತಾ ಇರ್ತೀಯ. ಅದು ಸಿಂಪಲ್, ಅದು ಕೇಳೋರಿಗೆ ಏನೂ ಇಲ್ಲ, ಅದು ಅದೇ ಅನುಭವಿಸೋರಿಗೆ ತುಂಬ ಇರುತ್ತೆ. ಕೆಲವ್ರಿಗಿರುತ್ತೆ ಊಟ ಮಾಡಿದ ತಕ್ಷಣ ನಾವು ವಾಶ್ರೂಮ್ಗೆ ಹೋಗ್ಬೇಕಂತಿರುತ್ತೆ, ತುಂಬ ದೊಡ್ಡ ಸಮಸ್ಯೆ ಅದು. ಈಗ ಎಲ್ಲೋ ಟ್ರಿಪ್ ಹೋಗಿರ್ತಾರೆ, ಎಲ್ಲೋ ಹೋಗಿರ್ತಾರೆ, ಊಟ ಮಾಡಿದ ತಕ್ಷಣ ಅವ್ರು ಏನು ಮಾಡಬೇಕು, ವಾಶ್ರೂಮ್ಗೆ ಹೋಗೋ ಪರಿಸ್ಥಿತಿ ಇರುತ್ತೆ. ಅದು ಎಷ್ಟು ಕ್ರಿಟಿಕಲ್ ಅಂತ ಆ ವ್ಯಕ್ತಿಗಷ್ಟೇ ಗೊತ್ತದು, ಬೇರೆಯವ್ರಿಗೆ ಏನಿಲ್ಲ, ಏ ನೀನೇನೆಲ್ಲ ತಿಂದಿದ ತಕ್ಷಣ ಹೋಗ್ತಾ ಇರ್ತೀಯ ಇಷ್ಟೇ ಅನ್ನೋದು. ಆದರೆ ಅದು ಎಂಥ ಒಂದು ಕಷ್ಟ ಪರಿಸ್ಥಿತಿ ಅಂದರೆ ಅದು ಶತ್ರುಗಳಿಗೂ ಬೇಡ, ಅಷ್ಟು ಪರಿಸ್ಥಿತಿ ಇರುತ್ತದು. ಈಗ ಅಂಥವೆಲ್ಲ ಏನಾಗುತ್ತೆ ಅಂದ್ರೆ ಅಂದ್ರೆ ನಾವು ಕೇಳಿದ್ರೆ ಇದು ಏನು ಬಿಡು ಅನ್ನೋಂಥವು ಇಂಥವು ನಾವು ಹುಡ್ಕಿದ್ರೆ ನೂರಾರು ಸಿಗುತ್ತೆ ದಿನಕ್ಕೆ. ಮತ್ತೆ ಮರ್ತೋಗೋದು, ಸಿಂಪಲ್ ಸಿಂಪಲ್ ಆಗಿ ಮರ್ತೋಗೋದು, ಅಂದ್ರೆ ದೊಡ್ಡ ದೊಡ್ಡ ವಿಷಯಗಳಂತಲ್ಲ, ಹಾ
ಇವಾಗ ಫೋನ್ ಎಲ್ಲಿಟ್ಟಿರ್ತೀವಿ, ಮರ್ ಕೈಯಲ್ಲಿ ಇಟ್ಕೊಂಡಿರ್ತೀವಿ, ಎಲ್ಲಿದೆ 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 ಅಂತ ಹುಡುಕ್ತಾ ಇರ್ತೀವಿ.
ಹುಡುಕ್ತಾ ಇರ್ತೀವಿ. ಈ ರೀತಿಯಾಗಿ ಏನಾಗುತ್ತೆ ಅಂದ್ರೆ ಹಲವಾರು ಥರದಲ್ಲಿ ನಾವು ಇದು ಮಾಡ್ತಾ ಇರ್ತೀವಿ. ಆಗ ನಾವು ಹಿಪ್ನೋಟೈಸನ್ನ ಸೆಲ್ಫ್ ಹಿಪ್ನೋಟೈಸನ್ನ ಮಾಡಿ ನಮ್ಮ ಮೈಂಡನ್ನು ಕರೆಕ್ಟಾಗಿ ಆ್ಯಕ್ಟಿವ್ ಮಾಡಿ ಅದಕ್ಕೆ ಒಂದು ಸರಿಯಾದ ಒಂದು ವಿಧಾನದಲ್ಲಿ ಸಜೆಷನ್ಸನ್ನು ಕೊಟ್ಟಾಗ ಏನು ಮಾಡುತ್ತೆ ಅಂದರೆ ಅದು ಒಂದು ಪಾಸಿಟಿವ್ ಆಗಿ ಶಾರ್ಪ್ ಆಗಿ ವರ್ಕ್ ಮಾಡೋಕ್ಕೆ ಅದು ಶುರು ಮಾಡುತ್ತೆ. ಆದರೆ ಇದು HYPNOTISE ಅಂತಾನೆ ಯಾರ ಹತ್ರ ಅಂದ್ರೆ ಅವ್ರ ಹತ್ರ HYPNOTISE ಮಾಡಿಸ್ಕೊಂಡು ಇರೋದು ಹೋಗುತ್ತೆ. HYPNOTISE ಮಾತ್ರ ತುಂಬಾ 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 ಕೇರ್ಫುಲ್ ಆಗಿ ಮಾಡಬೇಕಾಗಿರುವಂತ ಒಂದು ಕೆಲಸ. ಮಿಸ್ಕರ ಮೇಡಮ್ ನನಗೆ HYPNOTISE ಮಾಡಿ ಮೇಡಮ್, ಸಿಕ್ಕಿದಕ್ಕೆಲ್ಲ HYPNOTISE ಮಾಡೋಕ್ಕಾಗಲ್ಲ ಮೇಡಮ್, ನೀವು HYPNOTISE ಮಾಡ್ತೀರಾ ಅಂತ ಬಂದೆ, ನೀವು ಮಾಡಲೇ ಇಲ್ಲ ಅಂದ್ರೆ ಅದಕ್ಕೆ ಅವಶ್ಯಕತೆ ಇರೋದಿಲ್ಲ. ಟೈಮ್ ಪಾಸ್ಗೆ HYPNOTISE ಮಾಡೋದಲ್ಲ, ರೇಖಿ ಅದು ನಾವು ಟೈಮ್ ಪಾಸಿಗೆ ಮಾಡ್ಬೋದು, ಬಟ್ HYPNOTISE ಆ ಥರ ಅಲ್ಲ. ಈ ರೀತಿಯಾಗಿ ಅನೇಕ ಸಮಸ್ಯೆಗಳಿಗೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡೇ ಒಂದು ಮೆಡಿಸಿನ್. ಯಾರು ನಮ್ಮ ಪ್ರಾಬ್ಲಮ್ ಅನ್ನ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳದೆ ಇರ್ಲಿ, ಯಾರು ನಮ್ಮ ಪ್ರಾಬ್ಲಮ್ಸ್ ಅನ್ನ ಅರ್ಥ ಮಾಡ್ಕೊಳ್ಳಿ ಮಾಡ್ಕೊಳ್ಳದೆ ಇರ್ಲಿ, ಆದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅದನ್ನ ಅರ್ಥ ಮಾಡ್ಕೊಳ್ಳೋದು, ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ಕೊಡೋದು, ಅದೇ HYPNOTISE ಅಂತ ಕರಿತೀವಿ.